ವೈ ವಿಜಯೇಂದ್ರ ಅವರ ಸಮಾವೇಶಕ್ಕೆ ಅರುಣ್ ಪುತ್ತಿಲ ಗೈರು ಹಿನ್ನೆಲೆ ಅಟಲ್ ವಿರಾಸತ್ ಕಾರ್ಯಕ್ರಮಕ್ಕೆ ಪುತ್ತಿಲ ಗೈರಾಗ್ಬಿಟ್ರು. ಪುತ್ತೂರಿನ ಬಿಜೆಪಿಯಲ್ಲಿ ಇದೀಗ ಮತ್ತೆ ಭಿನ್ನಮತ ಸ್ಫೋಟ ಆಗ್ತಾ ಇದೆಯಾ ಅನ್ನುವಂಥ ಅನುಮಾನ ಪ್ರಶ್ನೆ. ಅರುಣ್ ಪುತ್ತಿಲ ಬೆಂಬಲಿಗರಿಂದ ಅಭ್ಯರ್ಥಿ ಘೋಷಣೆ. ಎರಡ್ ಸಾವಿರದ ಇಪ್ಪತ್ತೆಂಟು ವಿಧಾನಸಭಾ ಚುನಾವಣೆಯ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದ್ದಾರೆ. ಮುಂದಿನ ಅಭ್ಯರ್ಥಿ ಅರುಣ್ ಪುತ್ತಿಲ ಅಂತ ಘೋಷಣೆ ಮಾಡಿರೋದು. ಬಿ ವೈ ವಿಜಯೇಂದ್ರ ಭೇಟಿ ಬೆನ್ನಲ್ಲೇ ಬಂಡಾಯದ ಸಂದೇಶ ರವಾನೆ ಮಾಡಿದ್ರ ಅನ್ನುವಂಥ ಪ್ರಶ್ನೆ. ಸಾಮಾಜಿಕ ಜಾಲತಾಣಗಳಲ್ಲಿ ಪುತ್ತಿಲ ಪರವಾಗಿ ಪೋಸ್ಟರ್ಗಳು ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. puthila for puttur ಎಂಬ ಟ್ಯಾಗ್ ಲೈನ್ ಟ್ಯಾಗ್ಲೈನ್ ಅನ್ನ ಹಾಕಿ ವೈರಲ್ ಮಾಡ್ತಾ ಇದ್ದಾರೆ. ಪರೋಕ್ಷವಾಗಿ ಪುತ್ತೂರು ಬಿಜೆಪಿಗೆ ತಿರುಗೇಟನ್ನ ನೀಡಲಾಗ್ತಾ ಇದೆ. ಪಕ್ಷದಲ್ಲಿ ಜವಾಬ್ದಾರಿ ನೀಡದ ಹಿನ್ನೆಲೆಯಲ್ಲಿ ಮುನಿಸ್ಕೊಂಡಿದ್ದಾರಾ? ಕಳೆದ ವಿಧಾನಸಭಾ ಚುನಾವಣೆ ವೇಳೆ ಬಿಜೆಪಿ ವಿರುದ್ಧ ಬಂಡಾಯವನ್ನ ಹೊರಟಿದ್ರು ಪುತ್ತಿಲ ಅವರು. ಪುತ್ತಿಲ ಬಂಡಾಯದ ಹಿನ್ನೆಲೆ ಪುತ್ತೂರಿನಲ್ಲಿ ಹೀನಾಯ ಸೋಲು ಅಂತಾನೆ ಹೇಳ್ತಾ ಇದ್ರು. ಈಗ ಮತ್ತೆ ಅದನ್ನ ಮುಂದುವರಿಸಬಹುದಾದ ಸಾಧ್ಯತೆಗಳು ಇದೆ. ಅವರ ಆಪ್ತರು ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲೂ ಕೂಡ ಇದೇ ತರ ಆಗಿತ್ತು. ಪುತ್ತಿಲ ಮುನಿಸ್ಕೊಂಡಿದ್ರು, ಪುತ್ತಿಲ ಕಡೆಯವರೆಲ್ಲ ಆಕ್ರೋಶ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಎಷ್ಟೇ ಸಂಧಾನ ಮಾಡೋದಕ್ಕೆ ಪ್ರಯತ್ನ ಪಟ್ಟರು ಆಗ್ಲೇ ಇಲ್ಲ. ಟಿಕೆಟ್ ಕೊಡಲ್ಲ ಅಂತ ಅಂದ್ಮೇಲೆ ನಾವ್ಯಾಕೆ ನಿಮ್ಮ ಜೊತೆಗಿರ್ಬೇಕು ಅಂತ ಕೊನೆಗೆ ಅಲ್ಲಿ ಸೋಲಾಗೋದಕ್ಕೂ ಕೂಡ ಇದೇ ಬಂಡಾಯದ ಬಿಸಿಯೇ ಕಾರಣ ಅಂತ ಹೇಳಲಾಗ್ತಿತ್ತು. ಅದಾದ್ಮೇಲೆಲ್ಲ ಪ್ಯಾಚಪ್ ಆಗಿದೆ ಅನ್ನೋ ಥರದಲ್ಲಿ ಇದ್ರೂ ಕೂಡ ಮೊನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ಪುತ್ತಿಲ ಕಾಣಿಸ್ಕೊಂಡಿಲ್ಲ, ಪುತ್ತಿಲ ಅವ್ರು ಬಂದಿಲ್ಲ, ಪುತ್ತಿಲ ಅವರಿಗೆ ಆಹ್ವಾನ ಇಲ್ಲ ಅನ್ನೋದು ಕೂಡ ಹೇಳ್ತಾ ಇದ್ದಾರೆ. ಸೊ ಈ ಕಾರಣಕ್ಕಾಗಿ ಇದೀಗ ಮತ್ತೊಮ್ಮೆ ಆ ಟ್ರೆಂಡ್ ಮುಂಚೂಣಿಗೆ ಬರ್ತಾ ಇರೋದು. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈ ಹಿಂದೆ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಏನೆಲ್ಲ ಆಗಿತ್ತು ಗೊತ್ತಿದೆ, ಈಗ ಮತ್ತೆ ಅದೇ ಮುನಿಸು ಮುಂದುವರಿಸ್ತಾ ಇದ್ದಾರೆ. ಬಿಜೆಪಿಗೆ ಇದು ಎಷ್ಟು ಮಟ್ಟಿಗೆ ಡ್ಯಾಮೇಜ್ ಆಗ್ಬೋದಂತ?
ಆ ನೀತಿ ಹೌದು, ಮೊನ್ನೆ ನಡೆದಂತಹ ಪುತ್ತೂರಿನ ಒಂದು ಸಮಾವೇಶದಲ್ಲಿ ಇದು ಬಟಾಬಯಲಾಗಿದೆ. arun kumar puthila ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿತ್ತು. ಯಾಕಂದ್ರೆ ಈ ಹಿಂದೆ ಅವರ ಒಂದು ಬಂಡಾಯದ ಮೂಲಕ ಅವರು ಬಿಜೆಪಿಯನ್ನ ಆ ಭಾಗದಲ್ಲಿ ಸೋಲಿಸಿದ್ರು. ಸೊ ಎಲ್ಲವೂ ರಾಜಿ ಪಂಚಾಯಿತಿಗೆ ಆಗಿ ವಿಜಯೇಂದ್ರ ನೇತೃತ್ವದಲ್ಲಿ ಅವರು ಬಿಜೆಪಿಗೆ ವಾಪಸ್ ಬಂದಿದ್ರು ಕೂಡ ಎಲ್ಲವೂ ಸರಿ ಇಲ್ಲ ಅನ್ನುವಂತ ಗುಸುಗುಸು ಇತ್ತು. ಆದ್ರೆ ಮೊನ್ನೆಯ ಒಂದು ಕಾರ್ಯಕ್ರಮದಲ್ಲಿ ಒಂದು ಅರ್ಥದಲ್ಲಿ ಅದು ಬಟಾಬಯಲಾಗಿದೆ ಅಂತ ಹೇಳ್ಬೋದು. ಸ್ವತಃ ವಿಜಯೇಂದ್ರ ಬಂದ್ರು ಕೂಡ ಅರುಣ್ ಪುತ್ತಿಲ ಬಂದಿಲ್ಲ. ಮತ್ತು ವಿಜಯೇಂದ್ರ ಬಂದು ಹೋದ ಬಳಿಕವೂ ಕೂಡ ಅರುಣ್ ಪುತ್ತಿಲ ಅಭಿಮಾನಿಗಳು ನಮ್ಮ ಮುಂದಿನ ಅಭ್ಯರ್ಥಿ ಅರುಣ್ ಪುತ್ತಿಲ ಅನ್ನುವಂಥದ್ದನ್ನೇ ಅವರು ಈಗ ಘೋಷಣೆ ಮಾಡ್ತಾ ಇರುವಂತದ್ದು. ಅಂದ್ರೆ ಪಕ್ಷ ಏನ್ ಹೇಳುತ್ತೋ, ಅಭಿಪ್ರಾಯ ಏನೇ ಆಗಿರ್ಲಿ, ಆದ್ರೆ ನಮ್ಮ ಕಾರ್ಯಕರ್ತರ ಅಭಿಪ್ರಾಯ arun kumar puthila ಅವರೇ ನಮ್ಮ ಮುಂದಿನ ಅಭ್ಯರ್ಥಿ ಅನ್ನೋದನ್ನ ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಹರಿಬಿಡ್ತಾ ಇದ್ದಾರೆ. ಮತ್ತು ಒಂದು ಪೋಸ್ಟರ್ ಕೂಡ ಬಹಳ ವೈರಲ್ ಆಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ ಎಂಟರ ಅಭ್ಯರ್ಥಿ ಅರುಣ್ ಪುತ್ತಿಲ, ಆದ್ರೆ ಎಲ್ಲೂ ಕೂಡ ಬಿಜೆಪಿ ಅನ್ನುವಂಥದ್ದನ್ನ ಅವರು ಮೆನ್ಷನ್ ಮಾಡಿಲ್ಲ. ಇದರ ಅರ್ಥ ಇನ್ ಕೇಸ್ ಬಿಜೆಪಿ ಎಲ್ಲಾದ್ರೂ ಟಿಕೆಟ್ ಕೊಡದೆ ಹೋದ್ರೆ ನಾವು ಮತ್ತೆ ಬಂಡಾಯ ಸಾರ್ತೀವಿ ಅನ್ನುವಂತಹ ರೀತಿಯ ಒಂದು ಸಂದೇಶವನ್ನ ರವಾನೆ ಮಾಡಿದ ರೀತಿಯಲ್ಲಿದೆ. ಮತ್ತು ಸ್ವತಃ ವಿಜೇಂದ್ರ ಬಳಿ ಪ್ರಶ್ನೆಯನ್ನ ಕೇಳಿದ ಸಂದರ್ಭದಲ್ಲೂ ಕೂಡ ಅವರು ಯಾವುದೇ ರೀತಿಯ ಪ್ರತಿಕ್ರಿಯೆ ಆ, ಕಾರ್ಯಕರ್ತರ ಆಕ್ರೋಶ ಜೋರಾಗಿದೆ. ಅರುಣ್ ಪುತ್ತಿಲ ಪಾರ್ಟಿಯಲ್ಲಿ ಅವರಿಗೊಂದು ಸ್ಥಾನಮಾನವನ್ನ ಕೊಡಬೇಕು, ಇಲ್ವಾದಲ್ಲಿ ಮತ್ತೆ ಬಂಡಾಯ ಖಚಿತ ಅನ್ನುವಂತ ಒಂದು ಸಂದೇಶವನ್ನ ರವಾನೆ ಮಾಡಿದ ರೀತಿಯಲ್ಲಿದೆ. ಈಗ ಮೊನ್ನೆ ಇದು ವಿಜಯೇಂದ್ರ ಮುಂದೆ ಇದು ಪ್ರಸ್ತಾಪ ಆಗಿರುವ ಕಾರಣದಿಂದಾಗಿ ಆ ಮುಂದೆ ಪಕ್ಷದ ಮಟ್ಟದಲ್ಲಿ, ಹೈಕಮಾಂಡ್ ಮಟ್ಟದಲ್ಲಿ ವಿಜಯೇಂದ್ರ ಯಾವ ತರ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ಜಿಲ್ಲಾ ಬಿಜೆಪಿ ಇದಕ್ಕೆ ಯಾವ ತರ ಪ್ರತಿಕ್ರಿಯೆಯನ್ನ ಕೊಡುತ್ತೆ ಅನ್ನೋದು ಈಗ ಇರುವಂತ ಕುತೂಹಲ ನೀತಿ.
ಓಕೆ, thank you Aditya ತಮ್ಮ ಡೀಟೇಲ್ಸ್ಗಾಗಿ.